ಫೇಸ್ ಗ್ಲೋ ಆಗ್ಬೇಕಾ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ಬೇಕಾ, ಸೊ ನಿಮ್ನ ನೋಡಿದವರೆಲ್ಲ ವಾವ್ ಸೂಪರ್ ತುಂಬಾ ಹೆಂಗಾಗಿಜ್ಜ ಅನ್ಬೇಕಾ? ನಮಸ್ಕಾರ, ನಾನು Nimma Mane Magalu Pushpa. Nimma Mane Magalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ತೋರಿಸ್ತಾ ಇರೋ ಕಾನ್ಸೆಪ್ಟ್ ಆಲ್ರೆಡಿ ನಿಮ್ಗೆ ಅರ್ಥ ಆಗಿದೆ. ನಿಮ್ ಸ್ಕಿನ್ ನೋಡಿದ್ರೆ ವಾವ್ ಅನ್ಬೇಕು. ವಾವ್ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿರ್ಬೇಕು, ಮನೇಲಿ ಯಾವ ತರ ಮಾಡ್ಬೇಕು ರೀ. ನಿಮ್ಗೆ ಮನೇಲಿ ಸಿಗೋ ಅಂತ ಒಂದು ಪ್ರಾಡಕ್ಟ್ ಇಂದಾನೆ ನೀವು ಸ್ಕಿನ್ನ ಗ್ಲೋ ಮಾಡ್ಕೋಬಹುದು. ಅದಕ್ಕೆ ಏನೇನ್ ಪ್ರಾಡಕ್ಟ್ ಬೇಕು, ಹೇಗ್ ಮಾಡ್ಬೇಕು, ಬನ್ನಿ ನೋಡೋಣ. ನಿಮ್ಗೆ ಈ ತರ ಒಂದು ಸೋಪ್ ಸಿಗುತ್ತೆ. ಇದು ಬಂದು ಸೋಪ್ ಬೇಸು. ನಾನಿಲ್ಲಿ ಬಂದು ಪ್ಲೈನ್ ಗ್ಲಿಸರಿನ್ ತಗೊಂಡಿಲ್ಲ, ಕೋಕೋ ಬಟರ್ ಸೋಪ್ ತಗೊಂಡಿದ್ದೀನಿ. ನೋಡಿ, ಇದು cocoa butter, cocoa butter plain ತರಿಸಿದ್ದೀನಿ. ಇಲ್ಲಿ ನಾನಿಲ್ಲಿ ಒಂದು ಸೋಪ್ ಮಾಡಲಿಕ್ಕೆ ಅಂದ್ಬಿಟ್ಟು ಒಂದು ಹಂಡ್ರೆಡ್ ಗ್ರಾಮ್ ಅಷ್ಟು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಇದು ಒಂದು ಹಂಡ್ರೆಡ್ ಗ್ರಾಮ್ಸ್ ಕ್ಯೂಬು. ಸೊ ಇಲ್ಲಿ ಇದನ್ನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ಚಿಕ್ಕ ಚಿಕ್ಕದಾಗೆ ನೋಡಿ, ಇದು ಬೇಗ ಮೆಲ್ಟ್ ಆಗುತ್ತೆ. ಮತ್ತು ಇನ್ನೊಂದು, ಈ ಥರ ಒಂದು ನೀವು ಮೆಲ್ಟ್ ಮಾಡ್ಬೇಕಾದ್ರೆ ಡಬಲ್ ಬಾಯ್ಲ್ ತುಂಬಾನೇ ಅವಶ್ಯಕ ಇದೆ. ಡಬಲ್ ಬಾಯ್ಲ್ ಮಾಡಲೇಬೇಕು. ಡಬಲ್ ಬಾಯ್ಲ್ ಯಾವ ಥರ ಮಾಡೋದು ಬನ್ನಿ ತೋರಿಸ್ತೀನಿ. ನೋಡಿ, ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ಪ್ಯಾನ್ ಬಿಸಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ನೀರಿಟ್ಟಿದ್ದೀನಿ ನಾನು ಕುದಿ ಕಾಯೋದಿಕ್ಕೆ. ಈ ಒಂದು ಕಾಯೋದಿಕ್ಕೆ ನೀರಿಟ್ಟಿರೋದಕ್ಕೆ ಮಧ್ಯದಲ್ಲೇ ನಾನು ಈ ಒಂದು ಸೋಪ್ ಮೆಲ್ಟ್ ಮಾಡೋದಕ್ಕೆ ಅಂತ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆದಮೇಲೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನಾನು ತೋರಿಸ್ತಾ ಇರೋದು ಒಂದು ಸೋಪಿಂದ ನಿಮಗೆ ಸ್ಕಿನ್ನು ಗ್ಲೋ ಬರುತ್ತೆ. ಇದು ಬರೀ ಮುಖಕ್ಕೆ ಮಾತ್ರ ಅಲ್ಲ, ಫುಲ್ ಬಾಡಿಗೆ ಹಚ್ಕೋಬೋದು. ಬಾಡಿಗೆ ಹಚ್ಕೊಂಡ್ರೆ ಬಾಡಿ ಕೂಡ ಅಷ್ಟೇ ಗ್ಲೋ ಆಗುತ್ತೆ. ಇನ್ನೊಂದು, ದಯವಿಟ್ಟು ನಾನು ಏನೇ ಒಂದು ವಿಡಿಯೋ ಮಾಡಲಿ, ನಾನು ಏನೇ ಒಂದು ಪ್ರಾಡಕ್ಟು ಹೊಸ್ದಾಗಿ ಮಾಡಿದ್ರು ನನ್ನ ಒಂದು ಕುಟುಂಬದವರೆಲ್ಲ ಏನು ಹೇಳ್ತಾರೆ, ಮೇಡಮ್ ನೀವು ಮಾಡ್ತಾರೋ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಮೇಡಮ್, ತುಂಬಾ ಒಂದು ಇದು ಪ್ರಾಡಕ್ಟ್ ಚೆನ್ನಾಗಿದೆ, ಆದರೆ ನೀವೇನೇ ಒಂದು ಪ್ರಾಡಕ್ಟ್ ಮಾಡಿದ್ರು ನಾವು ಕಣ್ಣು ಮುಚ್ಕೊಂಡು ತೊಗೋಬೋದು ನಿಮ್ಮ ಪ್ರಾಡಕ್ಟು ಅಂತ ಹೇಳ್ತಾರೆ. ಸೊ ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ಸದಾ ಚಿರಋಣಿಯಾಗಿರ್ತೀನಿ. ಇವಾಗ ನಾನು ನಿಮಗೋಸ್ಕರ ಮಾಡಿ ತೋರಿಸ್ತಾರೋ ಒಂದು ಸೋಪು ಕೂಡ ಅಷ್ಟೇ, ನೀವೇ ಮನೇಲೇ ಯೂಸ್ ಮಾಡಿಕೊಂಡು, ನೀವೇ ಮನೇಲೇ ಮಾಡಿಕೊಂಡು ನಿಮ್ಮ ಮಕ್ಳಿಗೆಲ್ಲ ಯೂಸ್ ಮಾಡೋ ಅಂಥ ಒಂದು ಸೋಪು ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೀವು ಯೂಸ್ ಮಾಡಿದ್ಮೇಲೆ ಒಂದು ಕಮೆಂಟ್ ಹಾಕೋದಂತೂ ಮರಿಬೇಡಿ. ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ. ಸೊ ನಿಮ್ಮ ಕಮೆಂಟು ನಾನು ನೆಕ್ಸ್ಟ್ ತುಂಬ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಇವಾಗ ಸೋಪು ತುಂಬಾ ಚೆನ್ನಾಗಿ ಮೆಲ್ಟ್ ಆಗ್ತಾ ಇದೆ. ಈ ಥರ ಡಬಲ್ ಮೆಲ್ಟೇ ಮಾಡಬೇಕು. ನೀವೇನಾದರೂ ಅಪ್ಪಿತಪ್ಪಿ ಹಾಗೆ ಒಂದೇ ಗ್ಯಾಸ್ ಸ್ಟವ್ ಮೇಲೆ ಹಾಗೆ ಸೋಪ್ನೇ ಮೆಲ್ಟ್ ಮಾಡೋದಕ್ಕೆ ಇಟ್ಟರೆ ಅದೆಲ್ಲ ತಳ ಹಿಡಿದು ಸಿದೋಗುತ್ತೆ, ಸೋಪು ಬರೋದಿಲ್ಲ. ಹಾಗಾಗಿ ನೋಡಿ, ಈ ಥರ ಚೆನ್ನಾಗಿ ಮೆಲ್ಟ್ ಆಗಬೇಕು. ಆ ನೀರಲ್ಲಿ ಕುದೀತಾ ಇರ್ಬೇಕಾದ್ರೆ ಮೆಲ್ಟ್ ಆಗಬೇಕು. ನಾನಿಲ್ಲಿ ತೊಗೊಂಡಿರೋದು ಕೋಕೋ ಬಟರ್ ಸೋಪು. ಇದು ಕೋಕೋ ಬಟರ್ ಬಂದು ತುಂಬಾ ಚೆನ್ನಾಗಿದೆ. ಮತ್ತು ಈ ಸೋಪಲ್ಲೂ ಕೂಡ ತುಂಬ ಥರ ಕ್ವಾಲಿಟಿ ಬರುತ್ತೆ. ಯಾಕೆ ನನಗೂ ಗೊತ್ತಿರಲಿಲ್ಲ, ಅಂಗಡಿಗೆ ಹೋದ್ ಕೇಳಿದಾಗ ಈ ಅಲ್ಲಿ ರೇಟ್ ಜಾಸ್ತಿ ಇದೆ, ಇಲ್ಲಿ ರೇಟ್ ಕಮ್ಮಿ ಇದೆ ಏನಕ್ಕೆ ಅಂತ ಅಂದಾಗ ಅವ್ರು ಹೇಳ್ತಾ ಇದ್ರು ಸೋಪಿನ ಬಗ್ಗೆ, ಮೇಡಮ್ ಇಲ್ಲಿ ಎರಡು ಥರ ಸೋಪ್ ಬರುತ್ತೆ ಮೇಡಮ್, ಒಂದು ನಾನ್ ವೆಜ್ ಸೋಪ್ ಬರುತ್ತೆ, ಒಂದು ವೆಜ್ ಸೋಪ್ ಬರುತ್ತೆ ಅಂತ ಹೇಳಿದ್ರು. ಸೊ ಸೋಪಲ್ಲೂ ನಾನ್ ವೆಜ್ ವೆಜ್ ಇದೆ ಅಂತ ನನಗಿದೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಹಾಗಾಗಿ ಇದು ವೆಜ್ ಸೋಪು ನಾನು ತೊಗೊಂಡು ಬಂದಿರೋದು ಐನೂರು ರೂಪಾಯಿ ಇದೆ ಇದೊಂದು ಬಾರು, ಒಂದು ಕೆ ಜಿದೆ ಐನೂರು ರೂಪಾಯಿ ಇದೆ. ನೋಡಿ, ಇಲ್ಲಿ ಸೋಪು ನೀಟಾಗಿ ಮೆಲ್ಟಾಗಿದೆ. ಈಗ ನಾನು ಇಲ್ಲಿ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಇದಕ್ಕೆಲ್ಲ ಏನೇನು ಆ್ಯಡ್ ಮಾಡೋಣ ಅಂತ ತೋರಿಸ್ತೀನಿ. ನೋಡಿ, ಇವಾಗ ಇಲ್ಲಿ ಮೆಲ್ಟಾಗಿರೋ ಒಂದು ಸೋಪ್ಗೆ ನಾನಿಲ್ಲಿ ಒಂದು ಸ್ವಲ್ಪ ಲಿವಿಸ್ಟಾ ಅವರ ಒಂದು ಕಾಫಿ ಪುಡಿನ ಸ್ವಲ್ಪ ನೋಡಿ, ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಕಾಫಿ ಪುಡಿ ಹಾಕ್ಕೊತಾ ಇದ್ದೀನಿ, ತುಂಬ ಇಲ್ಲ, ಸ್ವಲ್ಪ ಕಾಫಿ ಪುಡಿ ಹಾಕ್ಕೊತಾ ಇದ್ದೀನಿ.
ಹ್ಞೂ
ಹಾಗೆ ಬಂದು ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಬಂದು ನಾನಿಲ್ಲಿ ಬೀಟ್ರೋಟ್ ಪೌಡರ್ ತೊಗೊಂಡಿದ್ದೀನಿ, ಯಾಕೆಂದರೆ ಬೀಟ್ ಬೀಟ್ರೋಟ್ನ ರುಬ್ಬಿ ಮಾಡೋದಕ್ಕೆ ನನಗೆ ಟೈಮ್ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ಬಂದು ನೋಡಿ ಒಂದು ಅರ್ಧ ಸ್ಪೂನಷ್ಟು ಬೀಟ್ರೋಟ್ ಪೌಡರ್ನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನೋಡಿ ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ನೋಡಿ, ಸೋಪುಗೆ ಬೇಗನೆ ಮೆಲ್ ಗಟ್ಟಿಯಾಗ್ಬಿಡುತ್ತೆ. ಸೊ ನೀವು ಬಿಸಿ ಬಿಸಿಯಾಗಿದ್ದಾಗಲೇ ನೀವು ಒಲೆ ಮೇಲೆ ಕೂಡ ಹಾಕಿ ನೀವು ಅದನ್ನು ಬಿಸಿ ಮಾಡ್ಕೋಬೋದು. ಇಲ್ಲ ನಮಗೆ ಕೆಳಗಡೆ ಇಡ್ಸ್ಕೊಂಡಾಗ ಹಾಕ್ತೀವಿ ಅಂತ ಅಂದಾಗ ಬೇಗನೆ ಹಾಕೋಬೇಕಾಗತ್ತೆ ನೀವು, ಇಲ್ಲಾಂದರೆ ಅದು ಬೇಗ ಮೆಲ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ
ಹ್ಞೂ ಘಮ ಘಮ ಬೀಟ್ರೋಟ್ ಸ್ಮೆಲ್ ಬರ್ತಿದೆ.
<laughs> ನೋಡಿದ್ರ ತೇಜಸ್ ಏನು ಹೇಳ್ತಾ ಇದ್ದಾನೆ, ಘಮ ಘಮ ಬೀಟ್ರೋಟ್ ಸ್ಮೆಲ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಯಾಕೆಂದರೆ ಇದು ಬೀಟ್ರೋಟು ನಾವೇ ಪೌಡ್ರು ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಬೀಟ್ರೋಟು. ಹಾಗಾಗಿ ನೋಡಿ ಇವಾಗ ಇದು ಫುಲ್ಲು ಮೆಲ್ಟ್ ಆಗಿದೆ. ಸೊ ನೋಡಿ ಇದನ್ನು ಒಂದು ಎರಡು ಮೂರು ಸಲ ಈ ಥರ ಮಿಕ್ಸ್ ಮಾಡಿ. ಸೊ ನಾನು ಇವಾಗ ಮೋಲ್ಡಿಂಗ್ ಮಾಡ್ತೀನಿ. ಮೋಲ್ಡಿಂಗಲ್ಲೇ ನೋಡಿ ಇಲ್ಲಿ ಈ ಸೋಪ್ ಮೋಲ್ಡಿಂಗ್ ತೊಗೊಂಡು ಬಂದಿದ್ದೀನಿ ನಾನು. ಈ ಸೋಪ್ ಮೋಲ್ಡಿಂಗಲ್ಲೇ ನೋಡಿ ಹಾಗೆ ಉಳಿದಿರೋ ಅಂಥ ಒಂದು ಚಿಕ್ಕದಾಗಿ ಒಂದು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇಲ್ಲ ನಿಮ್ಮ ಮನೇಲೇ ಏನು ಈ ಥರ ಮೋಲ್ಡ್ ಇಲ್ಲ ಮೇಡಮ್, ನಮ್ಮ ಮನೇಲಿ ಏನು ಮಾಡೋದು ಅಂದರೆ ಈ ಪ್ಲಾಸ್ಟಿಕ್ಕಿಂದು ಟೀ ಕುಡಿಯೋ ಮೋಲ್ಡಿಂಗ್ ಬರುತ್ತೆ, ಅದ್ರೊಳಗೂ ಹಾಕೋಬೋದು ನೀವು, ಇಲ್ಲ ಚಿಕ್ಕ ಚಿಕ್ಕ ಗ್ಲಾಸ್ಗಳಲ್ಲಿ ಕೂಡ ಹಾಕೋಬೋದು. ಸೊ ನಾನು ಮೋಲ್ಡ್ ಇತ್ತು ಹಾಗಾಗಿ ಮೋಲ್ಡಲ್ಲಿ ತೋರಿಸಿದ್ದೀನಿ. ಸೊ ಇದನ್ನೊಂದು ಹತ್ತು ನಿಮಿಷ ಬಿಟ್ಟು ಒಣಗಿದ್ಮೇಲೆ ಹೇಗೆ ಬರುತ್ತೆ ನೋಡೋಣ. ನೋಡಿ ಈಗ ಈ ಸೊಪ್ಪು ಪೂರ್ತಿಯಾಗಿ ಇದು ಡ್ರೈ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು. ಈ ಥರ ಸೋಪನ್ನ ನೀವು ಮನೇಲಿ ಯೂಸ್ ಮಾಡಿದ್ರೆ ಎಷ್ಟು ಒಳ್ಳೇದಲ್ವ ಮಕ್ಳಿಗೆಲ್ಲ. ನೋಡಿ ಇದೊಂದು ಸೋಪಾಗಿದೆ. ಮತ್ತು ಹಾಗೆ ಇದೊಂದು ಅರ್ಧ ಮಿಕ್ಕಿತ್ತು ಅಂತ ಇನ್ನೊಂದು ಚಿಕ್ಕ ಮೋಲ್ಡ್ಗೆ ಹಾಕಿದ್ದೆ. ಇದೊಂದು ಪುಟಾಣಿ ಸೋಪು, ಎರಡು ಸೋಪು ರೆಡಿಯಾಗಿದೆ.
ಪುಟಾಣಿದ್ ನನಗೆ.
ನೋಡ್ರಿ ಪುಟಾಣಿದು ತೇಜಿಗೆ ಬೇಕಂತೆ, ಸೊ ದಪ್ಪ ಸೋಪು ನಾನು ಯೂಸ್ ಮಾಡ್ತೀನಿ. ನೋಡಿ ಸೋಪು ಕೂಡ ಅರೋಮಾ ಕೂಡ ಗಮ್ಮತ್ತಿದೆ. ನಿಮ್ಗೆ ಇನ್ನೂ ಇದಕ್ಕೆ ಏನಾದರೂ ಇನ್ನೂ ತುಂಬ ಸ್ಮೆಲ್ ಬೇಕು ಅಂದರೆ ಇದಕ್ಕೆ ಎಸೆನ್ಸಿನ ಆಯಿಲ್ ಹಾಕೋಬೋದು. ಆರೆಂಜು, ಲಾವಣ್ಯ, ನೀಮು, ತುಳಸಿ ಈ ಥರ ತುಂಬ ಎಸೆನ್ಸ್ ಆಯಿಲ್ ಸಿಗುತ್ತೆ, ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಈಸಿಯಾಗಿ ಪುಷ್ಪ ಮೇಡಮ್ ನಿಮಗೆ ಸೋಪ್ ಹೇಳ್ಕೊಟ್ರಲ್ಲ, ಸೊ ನೀವು ಮನೇಲಿ ಮಾಡ್ತೀರ ತಾನೆ, ಮಾಡಿ ನಿಮ್ಮ ಮಕ್ಕಳಿಗೆ ಮನೆಗೆ ಎಲ್ಲರಿಗೂ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಸೋಪಿಂದ ನನ್ನ ಮಗನ ಮಖ ಎಲ್ಲ ಉಜ್ಜಿ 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 ಸ್ನಾನ ಮಾಡಿಸ್ತೀನಿ. ಮತ್ತೆ ಅವ್ನ ಮಖ ಬಿಫೋರ್ ಆಫ್ಟರ್ ಹೇಗಿದೆ ಅಂತ ಫೋಟೋ ಹಾಕ್ತೀನಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆದರೆ ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you so much.